ಪಾಪ ಈ ನಡುವೆ ಕಟ್ಟಡಲೇ ಸಿಗ್ತಾ ಇಲ್ಲ ನಿನಕೆ ಇಷ್ಟೊಂದು ಗತ್ತಿದ್ರೆ ಮಾಲೂರ್ ತಾಲೂಕಲ್ಲಿ ನಾನು ಹುಟ್ಟಿಲ್ವಾ ಮಾಲು ತಾಲೂಕ್ ಜನಲ್ಲ ನಾನು ಬೆಳೆಸಿರೋದು ಅದೇನೋನೋ ಅಂತೆ ಅದೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದ ಒಂದ್ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೆಯಲ್ಲೆಲ್ಲ ತಿಳ್ಕೊಂಡಿದ್ದ ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ ಏನ್ ತಪ್ಪಾಗ್ಬಿಟ್ಟದ್ ನೋಡ್ತಾ ಇರೋ ಇನ್ನ ಎಷ್ಟು ಕೋಟಿಗಳವೆ ಇನ್ನ ನಿನಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ ಏಪ್ಪಾ ನೀನ್ ಕರ್ಕೊಂಬಂದಿದ್ದು ನಾನೇ ನಾವೇ ಅವಕಾಶ ಕೊಟ್ಟಿದ್ದು ನಾವೇ ಒಂದೇ ಸಾರಿ ವಾಪಸ್ ಕಳಿಸಿದ್ದು ನಾವೇ ಎರಡು ಸಾರಿ ಸೋಸಿದ್ದು ನಾವೇ ರೆಡಿ ನಮ್ಗೆ ನಮಗೇನಂದ್ರೆ ಮಾನವ ಇತಿಹಾಸಕ್ಕೆ ವಿರುದ್ಧವಾಗಿ ನಾವು ತೀರ್ಮಾನ ತಗೊಂಡು ಈ ತಾಲ್ಲೂಕಲ್ಲಿ ಅವಕಾಶ ಮಾಡಿಕೊಟ್ಟು ಮತ್ತೆ ಬೇಕಾದಷ್ಟು ನೋವು ತಿಂದಿವಲ್ಲ ಅಂತೇಳಿ ಒಂದ್ ಕಡೆ ನೋವು ಆದ್ರೆ ರೀಕೌಂಟಿಂಗ್ ಅವಶ್ಯಕತೆ ಇರಲಿಲ್ಲ ಇನ್ನೂರ ನಲವತ್ತೆಂಟು ಊಟ ಏನು ಅಷ್ಟು ಕಡಿಮೆ ಇಲ್ಲ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಒಂದು ಎರಡು ನೂರು ಐವತ್ತಲ್ಲಿ ಗೆದ್ದಿರೋರು ಕೂಡ ಇತಿಹಾಸ ಇದೆ ಇನ್ನೂರ ನಲವತ್ತೆಂಟು ಓಟಲ್ಲಿ ಗೆದ್ದಿದ್ರು ಸಹಿತ ಅದಕ್ಕೆ ತಕರಾಲನ್ನು ಮಾಡಿ ಹೈಕೋರ್ಟು ಹೈಕೋರ್ಟಿಗೂ ಮಾಡಿ ಅಂತೇಳಿ ಆದೇಶ ಆಗ್ತದೆ ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್ ಅಳಿಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್ ಕಡಿಮೆ ಡೌನ್ ಪೇಮೆಂಟ್ ಕಡಿಮೆ ಬಡ್ಡಿ ದರ ಈಗಲೇ ಕರೆ ಮಾಡಿ ಡಬಲ್ ನೈನ್ ಝೀರೋ ಟು ಸಿಕ್ಸ್ ಸೆವೆನ್ ಟು ಫೈವ್ ಏಯ್ಟ್ ನೈನ್ ಕೋಲಾರ ಮತ್ತು ಮುಳುಬಾಗಿಲು ನಂದಿ ಸುಝುಕಿ ನಿಮ್ಮ ವಿಶ್ವಾಸದ ಆಯ್ತಾಯ್ತದ ಏನಾದರೂ ರೇಕೌಂಟಿಂಗ್ ಇದ್ದಾರೆ ಯಾವುದೇ ಕಾರಣಕ್ಕೂ ರಾತ್ರೀಲಿ ಹೋಗೋದಿಲ್ಲ ಅಂತ ಆದರೆ ರೀಕೌಂಟಿಂಗು ಮತ್ತು ಹಸಿದ್ದು ಹೊಂದಿದ್ದಕ್ಕೆ ಸುಪ್ರೀಂ ಕೋರ್ಟ್ ಹೋಗಿದೆ ಸುಪ್ರೀಂ ಕೋರ್ಟ್ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಬಯಸ್ತಾ ಸ್ವತ್ತ ನಾನು ರೀಕೌಂಟಿಂಗ್ ದಿನಾಂಕ ಕೂಡ ಫಿಕ್ಸ್ ಆಗಿದೆ ಇವತ್ತು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಏನು ಇವತ್ತು ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೈದು ಕ್ಯಾಂಡಿಡೇಟ್ಗಳಿದ್ದೀವಿ ಫ್ರೀಯಾಗಿ ಅವ್ರನ್ನ ಬಿಡಬೇಕು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಅವ್ರ ಪ್ರೊಸೀಜರ್ ಪ್ರಕಾರ ಎಲೆಕ್ಷನ್ ಕಮಿಷನರು ಮತ್ತು ಸುಪ್ರೀಂ ಕೋರ್ಟು ಅವ್ರು ಮಾಡುವಂಥ ಕೆಲಸ ಫ್ರೀಯಾಗಿ ಕೊಡಬೇಕು ಇವತ್ತು ಎಲ್ಲೋ ಒಂದು ಕಡೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ ಒಂದಲ್ಲ ಒಂದು ರೀತಿ ಸ್ಟೇಟ್ಮೆಂಟ್ ಕೊಡೋದು ಒಂದಲ್ಲ ಒಂದು ರೀತಿ ಜನರಿಗೆ ಕನ್ಫ್ಯೂಸ್ ಮಾಡುತ್ತಾ ಆದರೆ ಕಾನೂನು ಪ್ರಕಾರ ಇವತ್ತು ರೀಕೌಂಟಿಂಗ್ ಮಾಡಬೇಕು ಅಂತ ಏನಾಗಿದೆ ಅದ್ರ ಪ್ರಕಾರ ಅಧಿಕಾರಿಗಳು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಹನ್ನೊಂದನೇ ತಾರೀಕು ಫಿಕ್ಸ್ ಆಗಿದೆ ಹನ್ನೊಂದನೇ ತಾರೀಕು ಫಿಕ್ಸ್ ಆಗಿರೋದ್ರಿಂದ ಇವತ್ತು ಎಲ್ಲ ಹದಿನೈದು ಜನ ಅಭ್ಯರ್ಥಿಗಳನ್ನು ಜಿಲ್ಲಾಧಿಕಾರಿಗಳು ಕರೆಸಿದ್ರು ಕರೆಸಿದರು ಏನು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ ನಿಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ ನಾವು ನಾನಂತೂ ಹೇಳಿದ್ದೇನೆ ಮೊದಲಿಂದ ಕೂಡ ನಾನು ಸಹಕಾರ ಕೊಡೋದು ಜೊತೆಗೆ ರೀಕೌಂಟಿಂಗ್ ಸ್ವಾಗತ ಮಾಡೋದು ಇತ್ತು ಅದನ್ನೇ ನಾನು ನನ್ನ ಅಭಿಪ್ರಾಯ ಹೇಳಿದ್ದೇನೆ ಹನ್ನೊಂದನೇ ತಾರೀಕು ಆಗ್ತದೆ ದೇಶದಲ್ಲೇ ಒಂದು ಸ್ಪೆಷಲ್ ಪ್ರಕಾರ ಕೋಲಾರ ಜನತೆಗೆ ದಸರಾ ಆಫರ್ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೇಡಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೇ ವೆಡ್ಡಿಂಗ್ ಏನೋ ಸರಿ ಮಾಮ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ಎಂ ಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ಅಂತಾನೆ ಹೇಳಬಹುದು ಯಾಕಂದ್ರೆ ಮೊದಲನೇ ಪ್ರಕರಣ ಸ್ಪೆಷಲ್ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಒಂದು ಕಡೆ ದೇಶದಲ್ಲಿ ಚರ್ಚೆ ಮಾಡಂತ ಅವಕಾಶ ಸಿಕ್ತಲ್ಲ ನನ್ನ ಹೆಸರು ಮಾಲೂರು ವಿಧಾನಸಭಾ ಕ್ಷೇತ್ರ ಒಂದು ಕಡೆ ಇನ್ನೊಂದು ಕಡೆ ನಾನು ಕೂಡ ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂತವನು ರಾಜಕೀಯವಾಗಿ ನನ್ನ ತಾಲೂಕಿನ ಜನ ತುಂಬಾ ಕೆಳಂಥದಿಂದ ಎಂಬತ್ತಾರರಿಂದ ರಾಜಕೀಯವಾಗಿ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಜನ ನನ್ನ ತಾಲೂಕಿನ ಜನ ನನಗೆ ಹೊಸಕೋಟೆಯವರು ಕೊಡಲಿಲ್ಲ ಇಲ್ಲ ಬೆಂಗಳೂರವ್ರು ಕೊಡಲಿಲ್ಲ ನನ್ನ ತಾಲೂಕಿನ ಜನ ಎಂಬತ್ತಾರರಿಂದ ನಾನು ಎಲ್ಲಿಂದ ಆಕಸ್ಮಿಕವಾಗಿ ಬಂದು ರಾಜಕಾರಣ ತಗೊಂಡು ರಾಜಕಾರಣ ಹೋದ್ಮೇಲೆ ಅಯ್ಯೋ ಪಾಪ ಅಂತ ನೋವು ತಿಂತಾ ಇಲ್ಲ ನಾನು ಎಂಬತ್ತಾರರಿಂದ ಇಲ್ಲಿವರೆಗೂ ಕೂಡ ಯಾವ ಪೋಸ್ಟು ಕೂಡ ಬಾಕಿ ಇಲ್ಲ ಎಲ್ಲ ಅವಕಾಶ ಮಾಡಿಕೊಟ್ರು ನನ್ನ ತಾಲೂಕಿನ ಜನತೆ ಇವತ್ತು ಗೆಲುವು ಎರಡನೇ ಗೆಲುವು ಕೂಡ ಕೊಟ್ಟರು ನನ್ನ ತಾಲೂಕಿನ ಕಷ್ಟ ಆದರೂ ಸಹಿತ ಇವತ್ತು ದೇಶ ಇದು ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ರೀಕೌಂಟಿಂಗ್ ಅಂತೇಳಿ ನಾವು ಯಾರಿರ್ತೀವೋ ಯಾರು ಇರಲ್ವೋ ಆದರೆ ಈ ಪ್ರಪಂಚ ಇರುವವರು ಕೂಡ ಇತಿಹಾಸ ಪುಟಗಳಲ್ಲಿ ಮಾಲೂ ತಾಲೂಕು ದೇಶದಲ್ಲಿ ಆಮೇಲೆ ನಂಜೇಗೌಡರು ಇನ್ನೂರ ನಲವತ್ತೆಂಟು ಟೋಟಲ್ ಗೆದ್ದಿದ್ದು ಅಂತ ಮತ್ತೆ ರೀಕೌಂಟಿಂಗ್ ಆಗಿದ್ದು ಅಂತ ಹಸಿಂದು ಆಗಿದ್ದು ಅಂತ ಹಸಿಂದು ಕೂಡ ಫಸ್ಟ್ ಟೈಮ್ ಹಸಿಂಧು ಸುಪ್ರೀಂ ಕೋರ್ಟ್ ತೆಗೆದ್ರು ರೀಕೌಂಟಿಂಗ್ ಅಂತ ಕೊಟ್ಟಿದ್ದಾರೆ ಇವೆಲ್ಲ ದಾಖಲೆನೆ ನನಗೆ ಖುಷಿ ಹಿಸ್ಟ್ರಿ ಹಿಸ್ಟ್ರಿ ದಾಖಲೆಗಳನ್ನ ನಾನು ರೆಕಾರ್ಡ್ ಆಗಿದ್ದೀನಿ ಕಳ್ತನ ಮಾಡಿ ಅಲ್ಲ ಮಾಡಿ ಅಲ್ಲ ಇಲ್ಲ ಜನಕ್ಕೆ ಮೋಸ ಮಾಡಿಯಲ್ಲ ನಾನು ನನ್ನ ತಾಲೂಕಿನ ಜನತೆ ಸೇವೆ ಮಾಡುವಂತ ಅವಕಾಶ ನನ್ನ ಜನತೆ ಕೊಟ್ಟಂತ ಸಂದರ್ಭಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಸೇರ್ಕೊಂಡ್ಬಿಟ್ಟಿದೀನಿ ಯಾರಿಂದ ಸೇರ್ಕೊಂಡಿ ಮಹಾನ್ ಭಾವನಿಂದ ಸೇರ್ಸ್ಕೊಂಡಿದ್ದೀನಿ ತುಂಬಾ ಒಳ್ಳೆ ಮಹಾನ್ ಭಾವನು ಪಾಪ ಏನೋ ಪಾಪ ಕರ್ಕೊಂಬಂದು ಅವಕಾಶ ಮಾಡಿಕೊಟ್ಟು ಅಂತ ದೇಶದಲ್ಲೇ ಪ್ರಚಾರ ಮಾಡ್ಬಿಟ್ಟ ದೇಶದಲ್ಲೇ ತೋರಿಸ್ಬಿಟ್ಟ ನಿನ್ನೆ ಒಂದು ಮಾತು ನೋಡ್ತಾ ಇದ್ದೆ ಪಾಪ ಈ ನಡುವೆ ಕಟ್ಟಡಲೆ ಸಿಗ್ತಾ ಇಲ್ಲ ನಿನಕೆ ಇಷ್ಟೊಂದು ಗತ್ತಿದ್ರೆ ಮಾಲು ತಾಲೂಕಲ್ಲಿ ನಾನು ಹುಟ್ಟಿಲ್ವಾ ಮಾಲು ತಾಲೂಕ್ ಜನಲ್ಲ ನಾನು ಬೆಳೆಸಿರೋದು ಅದೇನೋ ಅಂತೆ ಅದೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದ ಮೊನ್ನೆ ಒಂದ್ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೆಯಲ್ಲೆಲ್ಲ ತಿಳ್ಕೊಂಡಿದ್ದ ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ ಅದ್ ನೋಡ್ತಾ ಇರು ಇನ್ನೂ ಎಷ್ಟು ಕೋಟ್ಗಳವೆ ಇನ್ನೂ ನಿನಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ ಏಪ್ಪಾ ನೀನು ಕರ್ಕೊಂಬಂದಿದ್ದು ನಾನೇ ನಾವೇ ಅವಕಾಶ ಕೊಟ್ಟಿದ್ದು ನಾವೇ ಒಂದೇ ಸಾರಿ ವಾಪಸ್ ಕಳ್ಸಿದ್ದು ನಾವೇ ಎರಡು ಸಾರಿ ಸೋಸಿದ್ದು ನಾವೇ ರೆಡಿ ರೆಡಿ ಇದ್ದೀನಿ ಯಾವುದು ಬಾಕಿ ಮಡಗಿದ್ಯಪ್ಪ ಇಡೀ ದೊಡ್ಡದು ಅಂತ ಇದ್ರು ಅದು ಮಾಡ್ತೀವಿ ಏನಾನ ಆಯ್ತಾ ಸುಪ್ರೀಂ ಕೋರ್ಟ್ ದೇಶದಲ್ಲಿ ಅದು ಮಾಡಿಸ್ಬಿಟ್ಟಲ್ಲ ಅದು ಆಗೇತ್ತು ಆಮೇಲೆ ದೇಶದಲ್ಲಿ ಫಸ್ಟ್ ಟೈಮ್ ಇತಿಹಾಸ ಪುಟ್ಟಲೂ ನಂಜೇಗೌಡರು ಸೇರಿಸಿದ್ಯಾ ಏನಪ್ಪ ಇನ್ನೇನು ಬಾಕಿ ಅದ ಅದ್ ಜೊತೆಗೆ ಮಾತಾಡೋದು ಲಿಮಿಟ್ ಇಂದ ನಾವು ನಾವಿದೆಲ್ಲ ಭಯ ಬೀಳಲ್ಲ ನಾವು ಯಾಕಂದ್ರೆ ಈ ತಾಲೂಕಿನ ಜನ ಬೆಳೆಸಿದ್ದಾರೆ ಆಮೇಲೆ ನನ್ನ ಮನೆ ಸಂಸಾರ ನಿನ್ನೆ ಕೂಡ ಮಾತಾಡೋಣ ಏನ್ ಈ ಮನೆ ಇತಿಹಾಸ ಓ ಏನೋ ಏನೋ ಅದೇ ಅಂತೇಳಿ ಮಾತಾಡೋದು ನಮ್ಮ ಮನೆ ಇತಿಹಾಸ ಎನ್ ಗುತ್ತಾ ನೂರ ಅರವತ್ತೆಕರೆ ಜೋಡಿದಾರ ನಮ್ ತಾತ ಬೈಚ ಗೌಡ ನೂರ ಅರವತ್ತೆಕರೆ ಜೋಡಿದಾರ ಎಲ್ಲೇಗುಂಡ್ ಮಗ ನಾನು ಪಟೇಲ್ ಎಲ್ಲೇ ಉಂಡ್ ಮಗ ರಾಜಕಾರಣದ ನಾನೇ ಫಸ್ಟ್ ರಾಜಕಾರಣ ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಷ್ಟೇ ಪಾಪ ನಿಮ್ಮನೆಲ್ಲ ಅಮ್ಮ ಅವರೆಲ್ಲ ಜಿಲ್ಲಾ ಅಪ್ಪ ಅವರೆಲ್ಲ ಜಿಲ್ಲಾ ಪಂಚಾಯತಿ ತಾಲೂಕ್ ಬೋರ್ಡ್ ಎಲ್ಲ ಆಗುದು ನಮ್ಮನೇಲಿ ನಾನೇ ರಾಜಕಾರಣ ಸೃಷ್ಟಿ ಮಾಡಿದ್ದು ನಮ್ಮ ತಾತ್ವ ಇತಿಹಾಸ ಇದ್ರೆ ರಾಜಕೀಯವಾಗಿ ಎಂಬತ್ತಾರರಿಂದ ಆಕಸ್ಮಿಕ ಒಂದ್ಸಾರಿ ಬಂದು ಸೋತು ಉಡ್ಸ್ಕೊಂಡು ಹೋದವನಲ್ಲ ನಾನು ಎಂಬತ್ತಾರರಿಂದ ಇವತ್ತುವರೆಗೂ ಕೂಡ ನಾಳೆ ಏನಾಗ್ತದೋ ದೇವರವನೇ ನನ್ನ ತಾಲೂಕಿನ ಜನ ಅವರೇ ಗೌರವ ಬೆಳಕೋಗಲ್ಲ ಇಲ್ಲಿವರೆಗೂ ನನ್ನ ತಾಲೂಕಿನ ಜನ ಗೌರವ ಇರೋದಕ್ಕೆ ನಮ್ಮ ಮನೆ ತನಕ ಗೌರವ ಇರೋದಕ್ಕೆ ನಾನು ಗೌರವ ಇಡ್ಕೊಂಡಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟವ್ರಪ್ಪ ನನ್ನ ಸಂಸಾರ ನನ್ನ ಕುಟುಂಬದ ಬಗ್ಗೆ ಮಾತಾಡಕ್ಕೆ ಹೋದ್ರೆ ನಾನು ಕಮ್ಮಿ ಇರೋಲ್ಲ ನಾನು ಈ ಹಿನ್ನೆಲೆ ಇತಿಹಾಸ ತುಂಬ ಗೌರವವಾದ ಕುಟುಂಬ ನನಗೂ ಆದರೆ ಯಾರಾದರೂ ನಿನ್ನಂತ ಬಂದು ಮಾತಾಡೋಕ್ಕೆ ಹೋದಾಗ ಭಯನೇ ಬೀಳಲ್ಲ ಭಯ ಬಿದ್ದಿದ್ರೆ ನಾನು ಎಮ್ ಎಲ್ ಆಗ್ತಾ ಇದ್ನಾ ಯಾವಾಗೂ ಎಲ್ಲಿದ್ದಪ್ಪ ಮಂಜಣ್ಣ ಅಂತ ಹೇಳ್ಬಿಟ್ಟು ಕಾಲೇಟ್ಕೊಂಬತ್ತ ನಿನ್ನ ಯತ್ರಿಗೂ ಬರಲ್ಲ ನಿನ್ಗೆ ಭಯನೂ ಬೀಳಲ್ಲ ನನ್ನ ತಾಲೂಕಿನ ಜನ ಯಾವುದೇ ಪಾರ್ಟಿ ಆಗಿರ್ಬೋದು ಯಾವುದೇ ಜಾತಿ ಆಗಿರ್ಬೋದು ನಾನು ವೈಯಕ್ತಿಕ ಹೋಗಲ್ಲ ನಾನು ಅವ್ರಿಗೆ ಗೌರವ ಕೊಡ್ತೀನಿ ನಾನು ವೈಯಕ್ತಿಕ ಮಾತಾಡಿದಾಗ ನಾನಂತೂ ರಾಜ್ಯಾಗಲ್ಲ ಸರ್ ಮತ್ತೆ ಸರ್ಕಾರ ಇದೆ ಅಧಿಕಾರಿಗಳನ್ನ ಈ ಚುನಾವಣೆಗೆ ದುರ್ಬಳಕೆ ಮಾಡ್ಕೊಂತಾರೆ ಅಧಿಕಾರಿ ಮಾಡಿ ಅಂತ ಅವರು ಇದು ಕೌಂಟಿಂಗ್ ಆಗುವಾಗ ಯಾರು ಸರ್ಕಾರ ಇದ್ದಿತ್ತು ಯಾರ ಅಧಿಕಾರಿಗಳು ಇದಿತ್ತು ರೀಕೌಂಟಿಂಗ್ ಕೌಂಟಿಂಗ್ ಆಗುವ ಹನ್ನೊಂದು ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿತ್ತೆ ಬಿಜೆಪಿ ಗೌರ್ಮೆಂಟ್ ಬಂದ್ಬಿಟ್ಟಿತ್ತ ನೋಡ್ರಿ ಇದೆಲ್ಲ ಏಳ್ಕೊಳಕ್ ಬಲೆ ಚೆನ್ನಾಗಿರ್ತದೆ ಕೇಳೋರ್ಗೆ ಚೆನ್ನಾಗಿರಲ್ಲ ನಾವು ಹೇಳೋದು ಅರ್ಥಪೂರ್ಣವಾಗಿರ್ಬೇಕಾಗ್ತದೆ ರೆಸ್ಪೆಕ್ಟ್ ಕೇಳ್ತಾರೆ ಜನ ನಮ್ಗೇನು ಇವತ್ತು ಕೋರ್ಟು ರೀಕೌಂಟಿಂಗ್ ಅಂತ ಮಾಡಿದೆ ಗೌರವವಾಗಿ ಕೋರ್ಟ್ ಗೌರವ ಕೊಟ್ಕೊಂಡು ಹನ್ನೊಂದನೇ ತಾರೀಕು ಕಾಯ್ಬೇಕು ನಾವು ಈಗ ಗೊತ್ತಾಗ್ಬಿಡ್ತದಲ್ಲ ರಿಸಲ್ಟ್ ಅನೌನ್ಸ್ ಮಾಡಲ್ಲ ಅದೇ ಕೋರ್ಟ್ ಕಳಿಸ್ತಾರೆ ಅದೇ ನಮ್ಮ ಏಜೆಂಟ್ ಇರ್ತಾರಲ್ಲ ನಾವು ಇರ್ತೀವಲ್ಲ ಯಾರನೇ ಬರಂತ ಕೋರ್ಟ್ ಅನೌನ್ಸ್ ಮಾಡೋಕೆ ಮೊದಲೇ ನಮಗೆ ಮಾಹಿತಿ ಬಂದ್ಬಿಡ್ತದ ಕೂಡ ತಾರೀಕವರ್ಗು ಹನ್ನೊಂದನೇ ತಾರೀಕು ಆದ್ಮೇಲೆ ಮೋಸ ಮಾಡವನ ನಂಜಗೌಂಡ್ ಆಕಸ್ಮಿಕವಾಗಿ ಬಂದು ಆಕಸ್ಮಿಕ ಹೋಗವ್ನ ಏನಪ್ಪ ಒಂದೇ ಸಾರಿ ಕಾರ್ಕ್ರಮದಿ ಎರಡು ಸಾರಿ ಸೋಲ್ಸಿದ್ವಿ ಮೂರನೇ ಸಾರಿ ಸೋಲು ನೀನೇ ಬೈಸಿದೀಯ ನನಗ್ ನಂಬಿಕೆ ಅದೇ ನನ್ನ ತಾಲೂಕು ಜನ ಮೇಲೆ ನಂಬಿಕೆ ಅದೇ ಯಾವುದೇ ಕಾರಣಕ್ಕೂ ಕೂಡ ನಾಳೆ ರೀ ಸ್ವಾಗತ ಮಾಡಿದ್ವಿ ನನ್ನ ತಾಲೂಕಿನ ಜನತೆ ಏನು ಕೊಟ್ಟವರು ಅದಕ್ಕೆ ಗೌರವ ಉಳಿತದೆ ನನಗೆ ನಂಬಿಕೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದಿದ್ವಿ ಇತಿಹಾಸ ಪುಟಗಳಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ನಂಜೇಗೌಡರು ಇತಿಹಾಸ ಪುಟಗಳಲ್ಲಿ ಏನಪ್ಪ ಅದು ಮಾಲೂರು ತಾಲೂಕಿನ ಜನ ಕೊಟ್ಟರಂತ ಅವಕಾಶ ಇತಿಹಾಸ ಪುಟಗಳಲ್ಲಿ ಇರ್ತೀನಿ ನಾನು ಇವ್ರು ಇರಲ್ಲ ನಾನಂತೂ ಇರ್ತೀನಪ್ಪ